ವಾಕಿನ್ ಆಗಿ ಬಂದು ಖರೀದಿಸಿದಂತಹ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ನಾವು ಲಕ್ಕಿ ಕೂಪನನ್ನು ಕೊಡ್ತಾ ಇದ್ದೇವೆ.
ಯಾವ ರೀತಿಯ ಲೈಟ್ಸ್ ಹಾಕುದು ಅಂತ ಹೇಳುವಂಥದ್ದು ಕನ್ಫ್ಯೂಷನ್ಸ್ ಇರ್ತದೆ. ಆಗ ಲೈಟ್ಗಳು ಹೇಗೆ ಹಾಕಬೇಕು ಅಂತ ಹೇಳುವಂಥದ್ದು ಕೂಡ ನಾವಿಲ್ಲಿ ಗೈಡ್ ಮಾಡ್ತೇವೆ.
ಒಂದು ವಿಸಿಟ್ ಅವರು ಮಾಡಿ ನೋಡಿದರೆ ಅವರಿಗೆಲ್ಲ ಒಂದು ಎಕ್ಸ್ಪೀರಿಯನ್ಸಿಗಾಗತ್ತೆ. ನೆಕ್ಸ್ಟ್ ಈಗ ಮನೆ ಕಟ್ತಾ ಇದ್ದಾರೆ ಅಂತ ಅವರಿಗೂ ಸದುಪಯೋಗ ಆಗುತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಾನು ಅನ್ನಪೂರ್ಣ ಶರ್ಮಾ, PASHUPATHI LIGHTS, FANS ಹಾಗೂ ಎಲೆಕ್ಟ್ರಿಕಲ್ಸ್ ಈ ಸಂಸ್ಥೆಯನ್ನು ಕಳೆದ 4 ವರ್ಷದಿಂದ ಆರಂಭಿಸಿದ್ದು ಇದೀಗ 5ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿರ್ತೇವೆ. ನಾವು ವರ್ಷಂಪ್ರತಿ ಗ್ರಾಹಕರಿಗೆ ಅತ್ಯಂತ ಕನಿಷ್ಠ ಮಾರ್ಜಿನ್ ಇಟ್ಟುಕೊಂಡು ಒಂದು 5 ದಿವಸಗಳ ಕಾಲ ನಮ್ಮಲ್ಲಿರುವಂತಹ ಪ್ರಾಡಕ್ಟ್ಸನ್ನು ನಾವು ಡಿಸ್ಕೌಂಟ್ ಸೇಲ್ಸ್ ಅಥವಾ ಆಫರ್ ಸೇಲ್ಸ್ ಅಥವಾ ಈ ಮಾರಾಟ ಮೇಳದ ಮೂಲಕ ನೀಡ್ತಾ ಬಂದಿದ್ದೇವೆ. ಇದರ ಪ್ರಯುಕ್ತ ಕೊನೆಯ ದಿವಸ ನಾವು ಲಕ್ಕಿ ಡ್ರಾ ಕೂಡ ನೆರವೇರಿಸಲಿಕ್ಕಿದ್ದೇವೆ. ಅಂದರೆ ಈ ದಿವಸಗಳಲ್ಲಿ, ಈ 5 ದಿವಸಗಳಲ್ಲಿ ವಸ್ತುಗಳನ್ನು ಖರೀದಿಸಿದಂತಹ ಗ್ರಾಹಕರಿಗೆ ಅದೃಷ್ಟ ಚೀಟಿಯ ಮುಖಾಂತರ ಒಂದಷ್ಟು ವಿಷಯಗಳನ್ನು ನಾವು ನೀಡ್ತಾ ಬಂದಿದ್ದೇವೆ. ಇದಕ್ಕೆ ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ಕೂಡ ದೊರಕಿದೆ. ಗ್ರಾಹಕರಿಗೆ ಈ ಸೇವೆಯನ್ನು ನೀಡಲಿಕ್ಕೆ ಅನುಗ್ರಹಿಸಿದ ಪುತ್ತೂರಿನ ಸೀಮಾಧಿಪತಿ ಶ್ರೀ ಮಹಾಲಿಂಗೇಶ್ವರನ ಅನುಗ್ರಹ ಹಾಗೂ ಗ್ರಾಹಕೋ ದೇವೋಭವ ಅಂತೇಳಿ ಗ್ರಾಹಕರು ಕೂಡ ನಮಗೆ ದೇವರುಗಳೇ ಹಾಗೂ ಗ್ರಾಹಕರು ಕೂಡ ಉತ್ತಮ ಪ್ರತಿಕ್ರಿಯೆ ನೀಡಿದ್ದು ಈ ಸೇವೆಯನ್ನು ಮುಂದೆಯೂ ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಶಕ್ತಿಯನ್ನು ಅನುಗ್ರಹಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಯಿಸುತ್ತಾ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮ್ಮಲ್ಲಿ ಯಾವುದೇ ಒಂದು ಸಣ್ಣ ಬಲ್ಬು ಅಥವಾ ಯಾವುದೇ ಒಂದು ಸಣ್ಣ ಐಟಮ್ ಖರೀದಿಸಿದವರಿಗೆ ಕೂಡ, ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿಸಿದವರಿಗೂ ಕೂಡ ಈ 5 ದಿವಸಗಳಲ್ಲಿ ಖರೀದಿಸಿದವರಿಗೆ ನಾವು ಕೂಪನನ್ನು ಕೊಡ್ತಾ ಬಂದಿದ್ದೇವೆ. ಅದಕ್ಕೆ ಮಿನಿಮಮ್ ಇಂತಿಷ್ಟು ಪರ್ಚೇಸ್ ಮಾಡಿರಬೇಕು, ಇಂತಿಷ್ಟು ಖರೀದಿಸಿರಬೇಕು, ಇಂತಿಷ್ಟು ಮೊತ್ತದ ಐಟಮ್ಸ್ಗಳನ್ನು ಖರೀದಿಸಿರಬೇಕು ಅಂತೇಳಿ ಯಾವುದೇ ರೀತಿಯ ನಿಯಮಗಳನ್ನು ಮಾಡಿಲ್ಲ. ವಾಕಿನ್ ಆಗಿ ಬಂದು ಖರೀದಿಸಿದಂತಹ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ನಾವು ಲಕ್ಕಿ ಕೂಪನನ್ನು ಕೊಡ್ತಾ ಇದ್ದೇವೆ.
ನಮಸ್ತೆ ಗ್ರಾಹಕ ಬಂಧುಗಳಿಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾವು PASHUPATHI LIGHTS Puttur Darbe Philomena ಕಾಲೇಜಿನ ಆಪೋಸಿಟ್. ಇದು 4 ವರ್ಷ ಸಂಪೂರ್ಣವಾಗಿ 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಎಕ್ಸಿಬಿಷನ್ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರ ಈ ವರ್ಷವೂ ಗ್ರಾಹಕರಿಗೆ ಒಂದು ಸದುಪಯೋಗ ಅಥವಾ ಸದವಕಾಶ ಅಂತ ಹೇಳ್ಬೋದು ಇದಕ್ಕೆ. ಯಾಕಂದರೆ ಅವರಿಗೆ ಇಲ್ಲಿ ಒಂದು ವಿಸಿಟ್ ಮಾಡಿ ಏನೆಲ್ಲ ಐಟಮ್ಗಳು ಅವರಿಗೆ ಮನೆಗೆ ಉಪಯೋಗಕ್ಕೆ ಬರುವಂಥ ಎಲ್ಲ ಬಲ್ಬಿಂದ ಆಗ್ಬೋದು, ಸ್ವಿಚ್ಚಿಂದ ಆಗ್ಬೋದು, ಮನೆಗೆ ಉಪಯೋಗ ಆಗುವ ಎಲೆಕ್ಟ್ರಿಕ್ ಎಲ್ಲ ಐಟಮ್ಗಳು ನಮ್ಮ ಒಂದೇ ಮಳಿಗೆಯಲ್ಲಿ, ಅಂದರೆ ಮಲ್ಟಿ ಬ್ರ್ಯಾಂಡೆಡ್ ಸಾಧಾರಣ 64 ಕಂಪನಿಯ ಬ್ರ್ಯಾಂಡೆಡ್ ಐಟಮ್ಗಳು ನಮ್ಮಲ್ಲಿ ಒಂದೇ ಸೂರಿನಡಿಯಲ್ಲಿ ಅವರಿಗೆ ಸಿಗುವ ಕಾರಣ, ಬೇರೆ ಬೇರೆ ಕ್ವಾಲಿಟಿಯದ್ದು ಬೇರೆ ಬೇರೆ ದರದಲ್ಲಿ ಅವರಿಗೆ ಲಭ್ಯ ಇರುವ ಕಾರಣ, ಹೋಲ್ಸೇಲ್ ದರದಲ್ಲೂ ನಮ್ಮಲ್ಲಿ ಲಭ್ಯ ಇರುವ ಕಾರಣ ಅವರಿಗೆ ಒಂದೇ ಕಡೆ ಎಲ್ಲ ಪರ್ಚೇಸ್ ಮಾಡಿ ಹೋಗುವಂಥ ಅವಕಾಶಗಳು ಹೆಚ್ಚಾಗಿ ಅವರಿಗೆ ಸಿಗ್ತದೆ. ನಮ್ಮಲ್ಲಿ ಈಗಾಗಲೇ ನೋಡಿ ಸ್ಪರ್ಶ ನೋಡಿ, ಸ್ವಿಚ್ಚನ್ನು ಆನ್ ಆಫ್ ಮಾಡಿ ಸೌಂಡ್ ಬರ್ತದ ಇಲ್ವಾ, ಅಥವಾ ಸ್ಮೂತ್ ಇರುವಂಥದ್ದು, ಅಥವಾ ಯಾವ ಯಾವ ಥರದ ಪ್ಲೇಟ್ಗಳು ಅವರಿಗೆ ಸಿಗ್ತದೆ, ಮನೆಗೆ ಉಪಯೋಗ ಆಗುವಂಥ ಬಲ್ಬ್ಗಳಾಗಲಿ ಎಲ್ಲ ಫ್ಯಾನ್ಗಳಾಗಲಿ ನೋಡಿ ಆಲ್ರೆಡಿ ನಾವು ಎಕ್ಸಿಬಿಷನ್ಗೆ ಹೊರಗಡೆನೆ ಶೋರೂಮ್ ಹೊರಗಡೆನೆ ಡಿಸ್ಪ್ಲೇ ಮಾಡಿರ್ತೇವೆ. ಮನೆ ಕಟ್ಟುವವರಿಗೆ ಬೇಕಾದಂಥ ಎಲ್ಲ ಸ್ವಿಚ್ಚಿಂದಾಗಲಿ, ಈಗ ಮೊದಲಿನಾಗಲ್ಲ, ಮೊದಲಾದರೆ ಖಾಲಿ 2 ಬಲ್ಬ್ಗಳನ್ನು ಮಾತ್ರ ಹಾಕಿ ಅಥವಾ 4 ಟ್ಯೂಬ್ಲೈಟ್ ಹಾಕಿ ಮನೆ ಗೃಹ ಪ್ರವೇಶ ನಡೀತಿತ್ತು. ಈಗ ಹಾಗಲ್ಲ, ಒಂದು ಪ್ರತಿಯೊಬ್ಬನಿಗೂ ಒಂದು ಮನೆ ಅಂತ ಹೇಳುವುದೊಂದು ಕನಸಿನ ಗೃಹ ಪ್ರವೇಶ ಆಗುವಾಗ ಅವರ ಒಂದು ಕನಸದು, ಈ ಥರದ್ದು ಮನೆ ಕಟ್ಟಬೇಕು, ಇಂತಿಂಥದ್ದೆಲ್ಲ ಬೇಕು. ಹಾಗೆ ಒಬ್ಬರಿಂದ ಒಬ್ಬರು ಕಾಂಪಿಟೇಷನ್ ಆಗಿ ಇರುವ ಈ ಟೈಮಲ್ಲಿ ಎಲ್ಲ ಬಗೆಯ ಲೈಟ್ಸ್ಗಳನ್ನು ಯೂಸ್ ಮಾಡ್ತಾರೆ. ಹಾಗಾದ ಕಾರಣ ಎಲ್ಲ ಬಗೆಯ ಲೈಟ್ಸ್ಗಳು ನಮ್ಮ ಒಂದೇ ಮಳಿಗೆಯಲ್ಲಿ ಸಿಗುವ ಕಾರಣ ಅವರಿಗೆ ಆ ಸದುಪಯೋಗವನ್ನು ಅವರು ಬಳಸ್ಕೊಳ್ಳಿ ಅಂತೇಳಿ ನಮ್ಮ ಆಶಯ. ನಾವು 10ರಿಂದ 14 ಅಂದರೆ 10ನೇ ತಾರೀಕಿಂದ 14ನೇ ತಾರೀಕುವರೆಗೆ ನಾವು ಎಕ್ಸಿಬಿಷನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರಿಗೆ ಲೈಟ್ಗಳಿಗೆ ಮತ್ತು ಫ್ಯಾನ್ಗಳಿಗೆ ನಾವು 1 to 50%ವರೆಗೆ, ಅಪ್ ಟು 50%ವರೆಗೆ ಬೇರೆ ಬೇರೆ ಥರದ ವಸ್ತುಗಳಿಗೆ ಬೇರೆ ಬೇರೆ, ಅಂದರೆ ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳೇ ಇರುವಂಥ ಕಾರಣ ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ಗಳನ್ನು ನಾವು ಕೊಡ್ತಾ ಇದ್ದೇವೆ. ಒಂದು ವಿಸಿಟ್ ಅವರು ಮಾಡಿ ನೋಡಿದರೆ ಅವರಿಗೆಲ್ಲ ಒಂದು ಎಕ್ಸ್ಪೀರಿಯನ್ಸಿಗಾಗತ್ತೆ. ನೆಕ್ಸ್ಟ್ ಈಗ ಮನೆ ಕಟ್ತಾ ಇದ್ದಾರೆ ಅಂತ ಅವರಿಗೂ ಸದುಪಯೋಗ ಆಗುತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀವಿ.
Lights and fan ಅಂತ ಹೇಳುವಂಥ ಒಂದು ಕಾನ್ಸೆಪ್ಟ್ ಕಳೆದ ಬೇರೆ ಬೇರೆ ವರ್ಷಗಳಲ್ಲಿ ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ನಾವು ಮಾಡ್ತಾ ಇದ್ದೇವೆ. ಒಂದು ಗ್ರಾಹಕರನ್ನು ಮತ್ತೆ ಒಂದು ಕರೆಯುವಂಥದ್ದು. ಈಗ ನಾವು ಮನೆಯಲ್ಲೆಲ್ಲ ಕಾರ್ಯಕ್ರಮ ಆದಾಗೆ ಹಾಗೆ ನಾವು ನಮ್ಮ ಅಂಗಡಿಯಲ್ಲಿ ಕೂಡ ಪ್ರತಿ ವರ್ಷ ನಮ್ಮ ಗ್ರಾಹಕರನ್ನು ಒಂದು ಇನ್ವೈಟ್ ಮಾಡಿ ಮತ್ತು ಹೊಸ ಗ್ರಾಹಕರು ಕೂಡ ಒಂದು ಬರಲಿಕ್ಕೆ ಒಂದು ಅವಕಾಶ. ಯಾವಾಗಲೂ ಕೂಡ ಉತ್ಪನ್ನಗಳನ್ನು ತಿಳ್ಕೊಳ್ಬೇಕಂತ ಹೇಳುವಂಥದ್ದು ಇರ್ತದೆ. ಲೈಟ್ಸ್ ಹೇಗಿರ್ತದೆ, ಯಾವ ರೀತಿಯಲ್ಲಿ ಲೈಟ್ಸ್ಗಳಿರ್ತದೆ, ಯಾವ ರೀತಿಯಲ್ಲಿ ಫ್ಯಾನ್ಗಳಿರ್ತದೆ, ಪ್ರತಿಯೊಂದು 6 ತಿಂಗಳಿಗೊಮ್ಮೆ ಈಗ ಅಪ್ಡೇಟ್ ಆಗ್ತಾ ಉಂಟು. BLDC ಅಂತ ಹೇಳುವ ಟೆಕ್ನಾಲಜಿ ಬಂದಿದೆ. ಈಗಾಗಲೇ ನಾವು ದೊಡ್ಡ ಫ್ಯಾನ್ಗಳನ್ನು ಮಾಡ್ತಾ ಇದ್ದೇವೆ. 6 ಫೀಟಿಂದ 24 ಫೀಟಿನವರೆಗೆ ಇರುವಂಥ ಫ್ಯಾನುಗಳನ್ನು ಸಭಾಭವನಗಳಿಗೆ, ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ, ಇಂಡಸ್ಟ್ರಿಗೆ, ಸೊ ಇಂಥದ್ದೆಲ್ಲ ವಿಷಯಗಳು ನಮ್ಮಲ್ಲಿ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ನಾವು ಹೊಸ ಮನೆ ಈಗ ಯಾರು ಕಟ್ತಾ ಇದ್ದಾರೆ ಅವರಿಗೆ ನಿಜವಾಗಿ ಅವರು ಗೈಡೆನ್ಸ್ ಬೇಕಾಗ್ತದೆ. ಯಾವ ರೀತಿ ಲೈಟ್ ಚಾಯ್ಸ್ ಮಾಡಬೇಕು, ಯಾವ ರೀತಿಯ ಲೈಟ್ಸ್ ನನ್ನ ಮನೆಗಿರಬೇಕು, ಅಲ್ಲಿ ಕೆಲವು ಪಾಯಿಂಟ್ಗಳಿರ್ತದೆ. ಯಾವ ರೀತಿಯ ಲೈಟ್ಸ್ ಹಾಕೋದು ಅಂತ ಹೇಳುವಂಥದ್ದು ಕನ್ಫ್ಯೂಷನ್ಸ್ ಇರ್ತದೆ. ಆಗ ಲೈಟ್ಗಳು ಹೇಗೆ ಹಾಕಬೇಕು ಅಂತ ಹೇಳುವಂಥದ್ದು ಕೂಡ ನಾವಿಲ್ಲಿ ಗೈಡ್ ಮಾಡ್ತೇವೆ. ಒಂದು ಚಂದವಾದ ಮನೆಗೆ ಯಾವ ಥರ ಲೈಟ್ಸ್ಗಳಿರಬೇಕು, ಯಾಕಂದರೆ ಕೊನೆಯಲ್ಲಿ ಫಿನಿಶಿಂಗ್ ಅದು ರಾತ್ರಿ ಹೇಗೆ ಕಾಣ್ತದೆ ಅಂತ ಹೇಳುವಂಥದ್ದು ಭಾಳ ಕುತೂಹಲ ಇರ್ತದೆ ಎಲ್ಲರಿಗೂ ಕೂಡ. ಸೊ ಅದರಿಂದ ನಾವು ಭಾಳಷ್ಟು ಪ್ರಾಜೆಕ್ಟ್ ಈಗ ಕಳೆದ 5 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಗ್ರಾಹಕರು ನಿರಂತರವಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಪುತ್ತೂರು ಮಹಾಜನತೆ ನಮಗೆ ನಿರಂತರವಾಗಿ ಈ ಒಂದು ಸಪೋರ್ಟ್ ಮಾಡೋದ್ರಿಂದಾಗಿ ವರ್ಷಕ್ಕೊಮ್ಮೆ ಒಂದು ಫೆಸ್ಟ್ ಥರ ಮಾಡಿ ಅವರನ್ನು ಇನ್ವೈಟ್ ಮಾಡುವಂಥದ್ದು, ಮತ್ತು ಪುತ್ತೂರಿನ ಮಹಾಜನತೆಯನ್ನು ಒಂದು ವಿಶೇಷವಾಗಿ ನಮ್ಮ ಲಾಭಾಂಶದಲ್ಲಿ ಮತ್ತೆ ಸಹ ಲಾಭಾಂಶವನ್ನು ಕಡಿಮೆ ಇಟ್ಟುಕೊಂಡು ಒಂದು ವರ್ಷದಲ್ಲಿ ಒಮ್ಮೆ ನಿಮಗೆಲ್ಲರಿಗೂ ಗೊತ್ತಿದೆ ಆಫರ್ ಅಂತ ಹೇಳಿದ ಕೂಡಲೇ ಆ ಒಂದು ಆಫರ್ ನಿಜವಾದ ಆಫರ್ ಗ್ರಾಹಕರಿಗೆ ತಲುಪಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ 4-5 ದಿವಸ ಮಾತ್ರ ನಾವು ಕೊಡುವಂಥದ್ದು. ಹಾಗಾಗಿ ಈ ಆಫರ್ನ ಪ್ರಯೋಜನ ಪಡ್ಕೊಳ್ಬೇಕು ಅಂತೇಳಿ ನಾನು ಗ್ರಾಹಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಯಾಕಂದರೆ ಕಂಪನಿಯಲ್ಲಿ ಕೂಡ ನಾವು ಮಾತಾಡಿರ್ತೇವೆ, ಈ ಥರ 4 ದಿವಸ 5 ದಿವಸ ನಾವು ಕೊಡ್ತೇವೆ ಅಂತ ಹೇಳುವಂಥದ್ದು. ಆ ನಿಟ್ಟಿನಲ್ಲಿ ಆನ್ಲೈನ್ ಇರ್ಬೋದು, ಬೇರೆ ಬೇರೆ ನೀವು ಕಡೆಗೆ ಹೋಗಿ ನೋಡ್ತೀರಿ. ಆದರೆ ನಿಮಗೆ ಸರ್ವೀಸ್ ಅಂತೇಳಿ ಬಂದಾಗ ನಮ್ಮ ಯಾವಾಗ ಲೋಕಲ್ ಬೆಸ್ಟ್ ಅಂತ ಹೇಳ್ತಾರೆ, ಆ ಥರದ ಸರ್ವೀಸ್ ಕೊಡಲಿಕ್ಕೆ ನಾವು ಯಾವಾಗಲೂ ಇಲ್ಲಿದ್ದೇವೆ. ಅದೇ ರೀತಿಯಲ್ಲಿ ಈ ಫೆಸ್ಟಿಗೆ ಆಗಮಿಸುವವರಿಗೆ ಬೇರೆ ಬೇರೆ ರೀತಿಯಲ್ಲಿ ವಿಶೇಷವಾಗಿ ಲೈಟ್ಸ್ಗಳು, ಫಸ್ಟ್ ಫ್ಲೋರಲ್ಲಿ ನಮ್ಮದು ಲೈಟಿಂಗಿನ ಶೋರೂಮ್ ಇದೆ, ಅದೇ ರೀತಿಯಲ್ಲಿ ಕೆಳಗಡೆ ಎಲೆಕ್ಟ್ರಿಕಲ್ ಶೋರೂಮ್ ಇದೆ. ಸೊ ಅದೇ ರೀತಿಯಲ್ಲಿ ನಾವು ಪ್ರಾಜೆಕ್ಟ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಪ್ರಾಜೆಕ್ಟ್ಗಳು ಕಡಿಮೆಯದ್ದಿರ್ಬೋದು, ಹೆಚ್ಚು ಯಾವುದೇ ರೀತಿಯ ಬಜೆಟ್ ಇರ್ಬೋದು, ಆ ಬಜೆಟಲ್ಲಿ ನಾವು ಮಾಡಲಿಕ್ಕೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಆದ್ದರಿಂದ ಗ್ರಾಹಕರು ಇದರ ಪ್ರಯೋಜನ ಪಡ್ಕೊಳ್ಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಪುತ್ತೂರಿನ ಮಹಾಜನತೆ ಮತ್ತೆ ಮತ್ತೆ ನಮಗೆ ಸಹಕಾರವನ್ನು ನೀಡ್ತಾ ಇದ್ದೀರಿ, ನಮಗೆ ಮತ್ತೆ ನಿಮ್ಮ ಸಹಕಾರ ಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.
ವಾಕಿನ್ ಆಗಿ ಬಂದು ಖರೀದಿಸಿದಂತಹ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ನಾವು ಲಕ್ಕಿ ಕೂಪನನ್ನು ಕೊಡ್ತಾ ಇದ್ದೇವೆ.
ಯಾವ ರೀತಿಯ ಲೈಟ್ಸ್ ಹಾಕುದು ಅಂತ ಹೇಳುವಂಥದ್ದು ಕನ್ಫ್ಯೂಷನ್ಸ್ ಇರ್ತದೆ. ಆಗ ಲೈಟ್ಗಳು ಹೇಗೆ ಹಾಕಬೇಕು ಅಂತ ಹೇಳುವಂಥದ್ದು ಕೂಡ ನಾವಿಲ್ಲಿ ಗೈಡ್ ಮಾಡ್ತೇವೆ.
ಒಂದು ವಿಸಿಟ್ ಅವರು ಮಾಡಿ ನೋಡಿದರೆ ಅವರಿಗೆಲ್ಲ ಒಂದು ಎಕ್ಸ್ಪೀರಿಯನ್ಸಿಗಾಗತ್ತೆ. ನೆಕ್ಸ್ಟ್ ಈಗ ಮನೆ ಕಟ್ತಾ ಇದ್ದಾರೆ ಅಂತ ಅವರಿಗೂ ಸದುಪಯೋಗ ಆಗುತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.